ಅಮಾಯಕನನ್ನ ಲಾಡ್ಜ್ನಲ್ಲಿ ಅಕ್ರಮ ಬಂಧನದಲ್ಲಿಟ್ಟು ಹಲ್ಲೆ ಮಾಡಿದ್ರ ಪೊಲೀಸರು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಅಕ್ರಮ ಬಂಧನದಲ್ಲಿಟ್ಟು ಶಿಕ್ಷೆ. ಠಾಣೆಗೆ ಕರೆದೊಯ್ಯದೆ ಲಾಡ್ಜ್ನಲ್ಲಿ 3 ದಿನಗಳ ಕಾಲ ಕೂಡಿಟ್ಟ ಆರೋಪ. ಕಾಟನ್ಪೇಟೆ ಪೊಲೀಸರ ವಿರುದ್ಧ ವೆಂಕಟ್ ಎಂಬುವವರಿಂದ ಗಂಭೀರ ಆರೋಪ. ಕಾಟನ್ಪೇಟೆ ಸಬ್ ಇನ್ಸ್ಪೆಕ್ಟರ್ ಸಂತೋಷ್ ಗೌಡ, ಸಿಬ್ಬಂದಿ ಧ್ಯಾನ್ ಪ್ರಕಾಶ್ ಹಾಗೂ ಸಚಿನ್ ವಿರುದ್ಧ ದೂರು. ಪೊಲೀಸ್ ಕಮಿಷನರ್ ಹಾಗೂ ಮಾನವ ಹಕ್ಕುಗಳ ಆಯೋಗಕ್ಕೆ ಕೋಣನಕುಂಟೆ ನಿವಾಸಿ ವೆಂಕಟ್ ಎಂಬುವರಿಂದ ದೂರು. ಕಳೆದ ಜನವರಿ 12ರಂದು ಬೆಂಗಳೂರಿನಿಂದ ಮುಳಬಾಗಿಲಿಗೆ ತೆರಳಿದ್ದಂತಹ ವೆಂಕಟ್ ಮುಳಬಾಗಿಲಿನ ಪಕ್ಕದ ತನ್ನ ಹುಟ್ಟೂರಾದ ಬೇವಳಿಗೆ ತೆರಳಿದ್ರು. ಮಣಿ ಎಂಬಾತನಿಂದ ಡ್ರಾಪ್ ಕೂಡ ಪಡೆದಿದ್ರಂತೆ. ಮಣಿ ಎಂಬಾತನ ವಿರುದ್ಧ ಕಾಟನ್ಪೇಟೆ ಠಾಣೆಯಲ್ಲಿ 420 ಅಡಿ ಕೇಸು ದಾಖಲಾಗಿತ್ತು. ಮಣಿಯನ್ನ ಹುಡುಕ್ತಾ ಇದ್ದ ಕಾಟನ್ಪೇಟೆ ಪೊಲೀಸರಿಗೆ ಮಣಿ ಲೊಕೇಶನ್ ಮುಳಬಾಗಿಲು ತೋರಿಸಿತ್ತು. ಪೊಲೀಸರು ಮುಳಬಾಗಿಲಿನ ಕೂತಂಡಹಳ್ಳಿ ಕೆರೆ ಬಳಿ ದಾಳಿ ಮಾಡಿ ಮಣಿ ಜೊತೆ ವೆಂಕಟನ್ನ ಕರೆದೊಯ್ದಿದ್ರು. ಆದ್ರೆ ಮಣಿ ಮೇಲಿದ್ದ ಕೇಸ್ಗೂ ವೆಂಕಟ್ರಿಗೂ ಯಾವುದೇ ಸಂಬಂಧವಿರಲಿಲ್ಲ. ಮುಳಬಾಗಿಲಿನಿಂದ ಜನವರಿ 13ರ ಬೆಳಿಗ್ಗೆ ಕಾಟನ್ಪೇಟೆಯ ವಸಂತ್ ರಾಜ್ ಲಾಡ್ಜ್ನಲ್ಲಿ ಇರಿಸಿದ್ರು ಪೊಲೀಸರು. ನನ್ನನ್ನ ಯಾಕೆ ಕರೆತಂದಿದ್ದೀರಾ ಎಂದು ಪೊಲೀಸರನ್ನ ಪ್ರಶ್ನಿಸಿದ್ರು ವೆಂಕಟ್. ಸುಮ್ಮನೆ ಇರಬೇಕು, ಇಲ್ಲವಾದ್ರೆ ಎನ್ಕೌಂಟರ್ ಮಾಡ್ತೀವಿ, ಇರೋ ಕೆಲಸನೂ ಕಳೆದುಕೊಳ್ಳೋ ಹಾಗೆ ಮಾಡ್ತೀವಿ ಅಂತ ಆವಾಜ್ ಕೂಡ ಹಾಕಿದ್ರು. 3 ದಿನಗಳ ಕಾಲ ಪೊಲೀಸ್ ಠಾಣೆಗೆ ಕರೆದೊಯ್ಯದೆ ಲಾಡ್ಜ್ನಲ್ಲಿ ಇಟ್ಟಿದ್ದಂತಹ ಕಾಟನ್ಪೇಟೆ ಪೊಲೀಸರು ವೆಂಕಟ್ ಫೋನ್ ತೆಗೆಯದಿದ್ದಾಗ ಉಪ್ಪಾರಪೇಟೆ ಠಾಣೆಯಲ್ಲಿ ಪತಿ ಮಿಸ್ಸಿಂಗ್ ದಾಖಲಿಸಿದ್ರು ವೆಂಕಟ್ ಪತ್ನಿ. ಇನ್ನು ಪತ್ನಿಗೆ ಫೋನ್ ಮಾಡಿದ್ದ ವೆಂಕಟ್ ಒಮ್ಮೆ ಮೆಜೆಸ್ಟಿಕ್ ಮೈಸೂರು ಬ್ಯಾಂಕ್ ಬಳಿ ಇದ್ದೀನಿ, ಮತ್ತೊಮ್ಮೆ ಮಣಿ ಅನ್ನೋರು ಮುಳಬಾಗಿಲಿನಿಂದ ಊರಿಗೆ ಡ್ರಾಪ್ ಕೊಡ್ತಿದ್ದಾರೆ ಎಂದಿದ್ರು. ಈ ವಿಚಾರವನ್ನ ಉಪ್ಪಾರಪೇಟೆ ಪೊಲೀಸರಿಗೆ ತಿಳಿಸಿದ್ರು ವೆಂಕಟ್ ಪತ್ನಿ. 3 ದಿನಗಳ ಕಾಲ ಲಾಡ್ಜ್ನಲ್ಲಿ ಇಟ್ಟಿದ್ದ ವೆಂಕಟ್ಗೆ ದಿನಕ್ಕೊಮ್ಮೆ ಪತ್ನಿ ಜೊತೆ ಮಾತನಾಡಲು ಬಿಡ್ತಾ ಇದ್ರಂತೆ ಕಾಟನ್ಪೇಟೆ ಪೊಲೀಸರು. ಆದ್ರೆ ಎಲ್ಲಿದ್ದೀನಿ ಅಂತ ಹೇಳಲು ಬಿಡ್ತಾ ಇರ್ಲಿಲ್ಲ. ಹೊರಗಿದ್ದೀನಿ, ನಾಳೆ ಬರ್ತೀನಿ ಅಂತ ಮಾತ್ರ ಹೇಳಿಸ್ತಾ ಇದ್ರು ಕಾಟನ್ಪೇಟೆ ಪೊಲೀಸರು.
ಮೊಬೈಲ್ ಸಿಡಿಆರ್ ವೇಳೆ ವೆಂಕಟ್ ಕಾಟನ್ಪೇಟೆ ಲಾಡ್ಜ್ ಲೊಕೇಶನ್ ತೋರಿಸಿತ್ತು. ಉಪಾರಪೇಟೆ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿ ಉಪ್ಪಾರಪೇಟೆ ಪೊಲೀಸರು ಕೂಡ ಎಂಟ್ರಿ ಆಗ್ತಾ ಇದ್ದರಂತೆ. ಲಾಡ್ಜ್ನಿಂದ ನಾಲ್ಕನೇ ದಿನ ವೆಂಕಟ್ರನ್ನ ಬಿಟ್ಟು ಕಳಿಸಿದ್ದಾರೆ ಕಾಟನ್ಪೇಟೆ ಪೊಲೀಸರು. ಸುಖ ಸುಮ್ಮನೆ ಮೂರ್ನಾಲ್ಕು ದಿನ ಕಾಟನ್ಪೇಟೆ ಅಕ್ರಮ ಬಂಧನದಲ್ಲಿ ಇರಿಸಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ ಅಂತ ವೆಂಕಟ್ ಇದೀಗ ದೂರು ನೀಡಿದ್ದಾರೆ.
ಶುಕ್ರವಾರ ಸಾಯಂಕಾಲ ನಾನು ನಮ್ಮ ಗೊತ್ತಿರೋರು ಜೊತೆ ನಮ್ಮೂರಿಗೆ ಹೋಗೋಣ ಅಂತೇಳ್ಬಿಟ್ಟು ಮುಳಬಾಗ್ಲಿಂದ ಟುವರ್ಡ್ಸ್ ಶ್ರೀನಿವಾಸ ರೋಡಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಯಾವುದೋ ಒಂದು ಅವರು ನನ್ನ ಜೊತೆ ಬಂದವರು ಮಾವನ ಹತ್ರ ಮಾತಾಡಿ, ನಮ್ಮೂರ್ಗಂಗೆ ನಮ್ಮ ಮನೆ ಹತ್ರ ಡ್ರಾಪ್ ಮಾಡಪ್ಪ, ನಮ್ಮ ತೋಟದ ಮನೆ ಹತ್ರ ಅಂತ ಹೇಳಿದ್ದಕ್ಕೆ ಅವ್ರು ಡ್ರಾಪ್ ಮಾಡಿ ಸಂಜೆ 7:45ರಲ್ಲಿ ಹೋಗ್ತಾಯಿದ್ರು. ಅಲ್ಲೊಂದು ಕೂತಾಂಡಳ್ಳಿ ಮತ್ತು ಗೋಪಾಲ್ ಮಧ್ಯದಲ್ಲಿ ಒಂದು ಕೆರೆ ಬರುತ್ತೆ. ಅಲ್ಲಿ ಬಂದು ಒಂದು ಇನೋವಾ ಕಾರಲ್ಲಿ ಮತ್ತು ಇನ್ನೊಂದು ವೈಟ್ ಕಾರ್, ನಂಬರ್ ಹಾಕಿಲ್ಲ, ಸ್ಟಿಕ್ಕರಲ್ಲಿ ಹಾಕಿ ಮುಂದ್ಗಡೆ ಇನೋವಾ ಅಡ್ಡ ಹಾಕಿದ್ರು, ಹಿಂದ್ಗಡೆ ಈ ಕಾರ್ ನಿಲ್ಲಿಸ್ಬಿಟ್ಟು ನಮ್ಮ ಇಳಿದು ನಾವು ಏನು ಯಾರೋ ಬಂದರು ನೋಡಿ ಅಂತ ಹೇಳಿದ ತಕ್ಷಣ ಸುಮಾರು ಒಂದು ಏಳೆಂಟು ಜನ ವೈಟ್ ಬಟ್ಟೆ, ಒಂದಿಬ್ಬರು ಮಾಮೂಲಿ ಕಲರ್ ಬಟ್ಟೆಯಲ್ಲಿ ಬಂದು ಡೋರ್ ಆ ಕಡೆ ಈ ಕಡೆ ತೆಗೆದ್ರು. ನಾನು ಏನಪ್ಪ ಗಾಬರಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನೋಡಿದೆ. ನಾನು ಫೋನೆಲ್ಲ ಫಸ್ಟ್ ಫೋನೇ ಕಿತ್ಕೊಂಡಿದ್ದು. ಫೋನೆಲ್ಲ ಕಿತ್ಕೊಂಡ್ರು. ನಾನು ಬೆರಳಿಂಗ್ ಮುರಿದ್ಬಿಟ್ಟು ಕೊಡೋದಿಲ್ಲ. ನಾನು ಗಲಾಟೆ, ಯಾರು ನೀವು? ಏಯ್, ನಾವು ಯಾರಂತ ಬೋಳಿ ಮಗನ ಮತ್ತೆ ಹೇಳ್ತೀವಿ ಹತ್ತಕ್ಕ ಅಂತೇಳ್ಬಿಟ್ಟು ಇಬ್ಬರನ್ನು ಎಳ್ಕೊಂಡು ಪಕ್ಕದಲ್ಲಿರೋ ಒಂದು ಇನೋವಾ ಕಾರ್ಗೆ ನಮ್ಮನ್ನು ಒಳಗಡೆ ಹಾಕಿ ಹಿಂದಿನ ಸೀಟಲ್ಲಿ ಹಾಕ್ಬಿಟ್ಟು ಬಂದ್ ಮಾಡಿಬಿಟ್ರು. ಬಂದು ಹಾಕಿ ಎಳೆದ ತಕ್ಷಣ ನನಗೂ ನಾಲ್ಕೈದು ಏಟ್ ಬಿಟ್ಟರು. ಆ ಇನ್ನೊಬ್ಬ ಹುಡುಗನಿಗೆ ನಮ್ಮ ಜೊತೆಯಲ್ಲಿದ್ದ ಅವನಿಗೆ ಸರಿಯಾಗಿ ಹೊಡೆದ್ರು. ಮತ್ತು ಕಳಳ್ಳಿ ಅಂತ ಒಬ್ಬ PC, Sachin ಅಂತ ಒಬ್ಬ PC, ಅವ್ರ ಜೊತೆಗೆ ಒಂದು ಏಳೆಂಟು ಜನ ಅವರು ಯಾರೋ ಆಂಧ್ರದವ್ರು ಅಂತ ಅವ್ರು ಗಡ್ಡ ಗಿಡ್ಡ ಬಿಟ್ಕೊಂಡು ಜೋರಾಗಿ ರೌಡಿ ಥರ ಇದ್ದರು. ನಮಗೆ ಭಯ ಆಯ್ತು, ಯಾರೋ ನಕ್ಸಲ್ ಬಂದಿದ್ದಾರೆ ಅಂತ. ಅವರೆಲ್ಲ ಸೇರಿಕೊಂಡು ಅಲ್ಲಿ ಪಿಕಪ್ ಮಾಡಿಕೊಂಡು ನಮ್ಮ ನೇರವಾಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಲಿಲ್ಲ. ಯಾವತ್ತು ಶನಿವಾರ 10:30ಗೆ ಪ್ರಶಾಂತ್ ಅಂತ ಲಾಡ್ಜ್ ಇತ್ತಲ್ಲ, ಅಲ್ಲಿ ಪ್ರಶಾಂತ್ ಲಾಡ್ಜ್ ಹತ್ರ ಸೆಕೆಂಡ್ ಫ್ಲೋರ್ ಕರ್ಕೊಂಡೋಗಿ ಅಲ್ಲಿ ರೂಮ್ಗಳಲ್ಲಿ ಕೂಡ ಹಾಕಿದ್ರು. 10-11 ಗಂಟೆ ಕೂಡ ಹಾಕಿದ್ರು. ಮತ್ತು ಒಳಗಡೆ ಆದರು. ಸಾವು ಭಯದಿಂದ ಏಯ್ ಎಲ್ಲಿ ಹೋಗ್ಬಾರ್ದು, ಕದಲಬಾರ್ದು, ಬೋಳಿ ಮಕ್ಕಳು ಅದು ಇದು ಅಂತೇಳಿ ಅಲ್ಲೆಲ್ಲ ಹರಾಸ್ಮೆಂಟ್ ಮಾಡಿದ್ರು. ಮತ್ತು ಸ್ವಲ್ಪ ಹೊತ್ತಿಗೆ PSI Santosh ಅವ್ರು ಬಂದು ಒಬ್ಬೊಬ್ಬನೇ ಅವರು ಕೆಳಗಡೆನೇ ರೂಮ್ ಮಾಡ್ಕೊಂಡಿದ್ದಾರಂತೆ, ಅವ್ರು ಪೊಲೀಸ್ ಸ್ಟೇಷನ್ ಇಲ್ಲ. ನಮಗೆ ಗೊತ್ತಿಲ್ಲ ಪೊಲೀಸ್ ಸ್ಟೇಷನ್ ಇದೆ, ಕರ್ಕೊಂಡು ಹೋಗ್ತಾರೆ ಹೋಗಲಿಲ್ಲ, ಇದಕ್ಕೆ ಕರ್ಕೊಂಡೋದ್ವಿ ನಾವು. ಇದೇನೇ ಪೊಲೀಸ್ ಸ್ಟೇಷನ್ ಅಂದ್ಕೊಂಡು ನಮ್ಗೆ ಭಯ ಆಯಿತು. ಏನು ಮಾಡಿದ್ರೆ ಫೋನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಆಮೇಲೆ ಒಬ್ಬೊಬ್ಬನೇ ಕೆಳಗಡೆ ಕರ್ಸೋದು, ಅವ್ರನ್ನ ಅವ್ರ ಹತ್ರ ಎನ್ಕ್ವೈರಿ ಮಾಡೋದು, ಕಳಿಸೋದು.
ಅಲ್ಲ ಸರ್, ನಿಮ್ಮನ್ನೇ ಯಾಕೆ ಇದು ಮಾಡೋದು ಅಂತ?
ಅವ್ರ ಜೊತೇಲಿದ್ದೀನಿ ಅಷ್ಟೇ.
ಹಾಂ, ಅಷ್ಟೇ.
ನೀನು ಅವ್ರ ಜೊತೇಲಿದ್ದೆ, ನಿನ್ನನ್ನು ಎನ್ಕ್ವೈರಿ ಮಾಡಬೇಕು, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು, ನಾವು ಹೇಳ್ದಂಗೆ ಕೇಳಬೇಕು.
ಈಗ ಈಗ ನೀವೇನಾದ್ರು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ನಾನೇನು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ನಮ್ಮ ಮನೆಯವರು ಅದು ಆಮೇಲೆ ಇದೆಲ್ಲ ಆದಮೇಲೆ ನಮ್ಮ ಮನೆಯವರು ನಾನು ಫೋನ್ ಮಾಡಿಲ್ಲ.
ಓಕೆ.
ನಾ ಏನು ಇವರೇ ಫೋನ್ ಆನ್ ಮಾಡೋದು, ನಮ್ಮ ಮನೆಯವ್ರು ಮಾಡಿಸೋದು. ಎಲ್ಲೋ ಇದ್ದೀನಿ, ನಿಮ್ಮ ಆಫೀಸವ್ರು ಯಾರೋ ಬಂದಿದ್ದಾರೆ ಕೊಚ್ಚಿಯಿಂದ, ಅವ್ರ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದೀನಿ, ಇವತ್ತು ಆಗೋದಿಲ್ಲ ರಿಪೋರ್ಟು, ನಾಳೆ ಬರ್ತೀನಿ, ಏನೋ ಭಯ ಪಟ್ಟು ಬಂದು ಹೇಳ್ಸೋದು, ಹಂಗೆ ಕಟ್ ಮಾಡೋದು ಫೋನ್, ನಮ್ಮ ಫೋನು. ಮತ್ತೆ ಎತ್ಕೊಂಡೋಗಿ ಅವ್ರ ಹತ್ರ ಇಟ್ಕೊಳ್ಳೋದು ಫೋನು.
ಇಲ್ಲಿ ಕಂಪ್ಲೇಂಟ್ ಏನು ಬಂದಿದ್ದೀರಾ?
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇವಾಗ ಕೊಟ್ಟಿದ್ದು ಸರ್ ಕಂಪ್ಲೇಂಟು, ಇವಾಗ ಕಮಿಷನ್ ಆಫೀಸಲ್ಲಿ ಕೊಟ್ಟಿದ್ದೀವಿ.
ಯಾರು ಕೊಟ್ಟಿದ್ದಾರೆ?
ಮತ್ತು ನಮ್ಮ ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಅಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ನಮ್ಮ ಮನೆಯವರು ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಮನೆಯವರು ಈ ಥರ ಮಿಸ್ ಆಗಿದ್ರೆ ಸಿಗ್ತಾ ಇಲ್ಲ ಅಂತೇಳಿ ಆ ಥರ ಅಲ್ಲಿ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಇವತ್ತು ಕಮಿಷನರ್ಗೆ ಇವತ್ತು ಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೂ ಮೇಲಿನ ಅಧಿಕಾರಿಗಳು ಕೊಡ್ತಾ ಇದ್ದೀವಿ.